ANM ನ್ಯೂಸ್ಗೆ ಸ್ವಾಗತ. ಬೇಸಿಗೆ ಮುನ್ನವೇ ಚಿಂತಾಮಣಿಯಲ್ಲಿ ಕುಡಿಯುವ ನೀರಿಗೆ ಹಾಹಾಕಾರ. ಶಂಕುಸ್ಥಾಪನಾ ಕಾರ್ಯಕ್ರಮಕ್ಕೆ ಬಂದ ಶಾಸಕರಿಗೆ ಸಮರ್ಪಕ ಕುಡಿಯುವ ನೀರಿಗೆ ಆಗ್ರಹಿಸಿದ ಆಶ್ರಯ ಬಡಾವಣೆಯ ನಿವಾಸಿಗಳು. ಚಿಂತಾಮಣಿ ನಗರ ಮತ್ತು ತಾಲೂಕಿನಾದ್ಯಂತ ಸರಿಯಾಗಿ ಮಳೆಯಾಗದ ಕಾರಣ ನಗರಕ್ಕೆ ಕುಡಿಯುವ ನೀರು ಸರಬರಾಜು ಮಾಡುವ ಬಹುತೇಕ ಎಲ್ಲ ಕೆರೆಗಳು ನೀರು ಬರಲಿಲ್ಲ, ಕೆರೆಗಳು ತುಂಬಲೇ ಇಲ್ಲ. ಮುಂಗಾರು ಹಿಂಗಾರು ಮಳೆಯ ಪ್ರಮಾಣ ಸಂಪೂರ್ಣ ಕೈಕೊಟ್ಟ ಪರಿಣಾಮ ಇಂದು ಕೆರೆಗಳು ಬತ್ತಿ ಹೋಗುತ್ತಿವೆ. ನಗರದ ಬಹುತೇಕ ಭಾಗದ ಜನತೆಗೆ ನೀರಿನ ಹಾಹಾಕಾರ ಬೇಸಿಗೆ ಮುನ್ನವೇ ಪ್ರಾರಂಭವಾಗಿ ನಗರದ ನಾಗರಿಕರಿಗೆ ಕುಡಿಯುವ ನೀರಿನ ಸಮಸ್ಯೆ ಹಲವು ತಿಂಗಳಿನಿಂದ ಉಲ್ಬಣಗೊಂಡಿದೆ. ಕೆಲ ವಾರ್ಡುಗಳಲ್ಲಿ ದಿನೇ ದಿನೇ ಕೊಳವೆ ಬಾವಿಗಳಲ್ಲಿ ನೀರು ಕಡಿಮೆಯಾದರೆ ಕೆಲವು ಸಂಪೂರ್ಣ ಬತ್ತಿ ಹೋಗುತ್ತಿವೆ. ಮಹಾಶಿವರಾತ್ರಿ ಕಳೆದ ನಂತರ ಬೇಸಿಗೆ ಜಾಸ್ತಿಯಾಗಿ ವಿದ್ಯುತ್ ಕಡಿತಗೊಂಡರೆ ಇರುವ ಕೊಳವೆ ಬಾವಿಗಳಲ್ಲಿ ನೀರು ಪಂಪು ಮಾಡಲಿಕ್ಕೆ ಆಗದೆ ನಗರದ ಜನತೆ ಕುಡಿಯುವ ನೀರಿಗಾಗಿ ತೀವ್ರ ಪರದಾಡುವ ಪರಿಸ್ಥಿತಿ ಏರ್ಪಡುವ ಲಕ್ಷಣಗಳು ಕಂಡುಬರುತ್ತಿವೆ. ಬೇಸಿಗೆ ಪ್ರಾರಂಭವಾದ ಮುನ್ನವೇ ನೀರಿನ ಕೊರತೆ ಉಲ್ಬಣಗೊಂಡಿರುವ ಹಿನ್ನೆಲೆಯಲ್ಲಿ ನೀರಿನ ಸಮಸ್ಯೆ ಜನರನ್ನು ಈಗಾಗಲೇ ಕಾಡುತ್ತಿದೆ. ನಗರದ ಒಟ್ಟು 31 ವಾರ್ಡುಗಳ ಪೈಕಿ ಹಲವು ವಾರ್ಡುಗಳಲ್ಲಿ 2, 3 ಮತ್ತು 4 ದಿನಗಳಿಗೊಮ್ಮೆ ಹಾಗೂ ಕೆಲವು ವಾರ್ಡುಗಳಲ್ಲಿ ವಾರಕ್ಕೊಮ್ಮೆ ಸರಬರಾಜು ನೀರು ಮಾಡುತ್ತಿದ್ದು, ಮುಂದಿನ ದಿನಗಳಲ್ಲಿ ಮತ್ತಷ್ಟು ಸಂಪೂರ್ಣ ಏರುಪೇರಾಗಲಿದೆ. ಆಶ್ರಯ ಬಡಾವಣೆಯಲ್ಲಿ ಕಾರ್ಯಕ್ರಮವೊಂದರಲ್ಲಿ ಭಾಗವಹಿಸಲು ಬಂದಿದ್ದ ಶಾಸಕ ಎಂ. ಕೃಷ್ಣಾರೆಡ್ಡಿಯವರನ್ನು ಅಲ್ಲಿನ ನಿವಾಸಿಗಳು ಹಲವಾರು ಕಡೆ ಅವರ ವಾಹನವನ್ನು ನಿಲ್ಲಿಸಿ ನೀರಿನ ಸಮಸ್ಯೆಯನ್ನು ಈಡೇರಿಸುವಂತೆ ಮನವಿ ಮಾಡಿಕೊಂಡ ಘಟನೆ ನಡೆಯಿತು. ANM ನ್ಯೂಸ್ಗಾಗಿ ಟಿಪ್ಪುನಗರ ಇಮ್ರಾನ್ ಪಾಷಾ, ಚಿಂತಾಮಣಿ.
ಅದು 1000 ಲೈಟ್ಗಳು ಬೇಕು, 1500 ಕೇಳಿದ್ದೀನಿ, ಅವ್ರು 1000 ಕೊಡ್ತೀವಿ ಅಂತ ಹೇಳಿದ್ದಾರೆ. ಅದನ್ನ ಕೊಟ್ಟಿದ ತಕ್ಷಣ ನಾನು ತರಿಸಿ ಇಮ್ಮಿಡಿಯೇಟಾಗಿ ಹಾಕ್ತೀನಿ, ಖಂಡಿತ ಮಾಡ್ತೀನಿ. ಆಮೇಲೆ ಏನಾದರೂ ಸಮಸ್ಯೆ ಇದ್ದಾಗ ನ್ಯಾಚುರಲ್ ಆಗಿ ಸಹಜ ಅದು ಏನೋ.
ఇది మహబూబ్ నగర్లో కౌన్సిలర్ నేను అందరికీ ఇప్పిస్తాను నాకు మాలూమ్ నే ఆతే ఒక మాలూమ్ చెప్పండి. लिखो डालो जब भी डालो चलती अर्जियाँ. हाँ.